2023ರಲ್ಲಿ ನಾನು ಅತಿಥಿ ಶಿಕ್ಷಕಿಯಾಗಿ ಶ್ರೀನಿವಾಸಪುರದಲ್ಲಿರುವಂತಹ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಅಲ್ಲಿ ಅತಿಥಿ ಶಿಕ್ಷಕಿಯಾಗಿ ಹೋಗ್ತಿದ್ದೆ. ಆಮೇಲೆ ನಾನು ಅಲ್ಲಿ ಜೂನಿಂದ ಹೋಗ್ತಿದ್ದೆ ಸರ್. ಮತ್ತು ಜನ್ವರಿಗೆ ಸ್ಟಾಪ್ ಆದೆ. ಯಾಕಂತಂದರೆ ಅಲ್ಲಿ ಪರ್ಮನೆಂಟ್ ಟೀಚರ್ ಬಂದಿದ್ದರು. ಸೊ ಜನ್ವರಿಯಲ್ಲಿ ನಾನು ರಿಲೀವ್ ಆದೆ. ಆಮೇಲೆ 3 ಮಂತ್ಸ್ ಮನೆಯಲ್ಲೇ ಇದ್ದೆ ಸರ್. ನನಗೆ ಬರಬೇಕಾಗಿದ್ದು ಸ್ಯಾಲ್ರಿ ಒನ್ ಮಂತ್ ಬರಬೇಕಾಗಿದ್ದಿದ್ದು ಜನ್ವರಿದು. ಜನ್ವರಿದು ಅಲ್ದಿರನೇ ನನಗೆ ಫೆಬ್ರವರಿ, ಮಾರ್ಚು ಸ್ಯಾಲ್ರಿ ಬಂದಿತ್ತು. ಸೊ ಅಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಬೈರೇಗೌಡ ಸರ್ರು ಅವರು ಫೋನ್ ಮಾಡಿಬಿಟ್ಟು 2 ತಿಂಗಳು ಸ್ಯಾಲ್ರಿ ತೊಗೊಂಡು ಬಾಮ್ಮ ಅಂತ ಹೇಳಿದರು. ಸೊ ನಾನು ಅವ್ರ ಮೇಲೆ ಇರುವಂತಹ ಒಂದು ನಂಬಿಕೆಗೆ ತೊಗೊಂಡೋಗಿ ಕೊಟ್ಟಿದ್ದೆ ಸರ್. ಮತ್ತು ಇವಾಗ ನೋಡಿದರೆ ಅವರು ನನಗೆ 1 ಲ್ಯಾಕ್ ಕೊಟ್ಟಿದ್ದಾರೆ ಅಂತ ಎಲ್ಲಿ ನೋಡಿದ್ರು ಅಪಪ್ರಚಾರ ಮಾಡ್ಕೊತವ್ರೆ. ಸೊ ಇದ್ರ ಬಗ್ಗೆ ನಾನು 2 ಮಂತ್ಸ್ ಬ್ಯಾಕೆ BEO ಆಫೀಸಲ್ಲೇ ಒಂದು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್. ನಕಲಿ ಸಹಿ ನಾನು ಮಾಡ್ದಿರನೇ ನಕಲಿ ಸಹಿ ಮಾಡಿದ್ದಾರೆ. ಸೊ ಇವಾಗ ನಾನು ಅದು BEO ಕಡೆಗೆ ನಾನು ಲೆಟ್ರ್ ಬರ್ಕೊಟ್ಟಿದ್ದೆ ಸರ್ 2 ಮಂತ್ಸ್ ಬ್ಯಾಕೆ. ಸೊ ಆ ಕಡೆಯಿಂದ ನಮ್ಗೆ ಯಾವುದೋ ಸೂಕ್ತ ಕ್ರಮ ಬಂದಿಲ್ಲ. ಸೊ ಇದಕ್ಕಾಗಿ ನಾವು ನಮ್ಮ ಕಡೆಯಿಂದ ಹೇಳೋದಂದರೆ BEO ಕಡೆಯಿಂದ ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಮಾಡ್ತಿದ್ದೀನಿ ಸರ್.